ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಉಪಚುನಾವಣೆ ನಡೆದಿದ್ದು, ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಕಾರ್ಯಕರ್ತರು nelamangala ತಾಲೂಕಿನ ಶಿಕ್ಷಕರುಗಳಿಗೆ ಎಪಿ ರಂಗನಾಥ್ ರವರಿಗೆ ಮತ ನೀಡುವಂತೆ ಮನವಿ ಮಾಡಿದರು. ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಜೊತೆಗೆ ಶಿಕ್ಷಕರುಗಳ ಅಭಿವೃದ್ಧಿಯ ದೃಷ್ಟಿಯಿಂದ ಮತ ನೀಡಲು ಶಿಕ್ಷಕರುಗಳಿಗೆ ಮನವಿ ಮಾಡಿದ್ರು.
ಇವತ್ತು ನಮ್ಮ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ನಮ್ಮ NDA ಅಭ್ಯರ್ಥಿಯಾದಂಥ ಸನ್ಮಾನ್ಯ ಎಪಿ ರಂಗನಾಥ್ ಅವರು ನಿಂತಿದ್ದಾರೆ. ಅವರಿಗೆ ಇಡೀ nelamangala ತಾಲೂಕಿನ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಶಿಕ್ಷಕರು ಒಂದಾಗಿ ಇವತ್ತು ಅತ್ಯಂತ ಹೆಚ್ಚಿನ ಮತದಿಂದ ಗೆಲ್ಲಿಸ್ಬೇಕಂತ ಹೋರಾಟ ಮಾಡ್ತಿದ್ದಾರೆ. ಅವರೇ ಗೆಲ್ತಾರೆ.
ಈ ದಿನ ಬೆಂಗಳೂರು ಗ್ರಾಮಾಂತರ ಶಿಕ್ಷಣ ಕ್ಷೇತ್ರದ ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ ಜನತಾ ದಳದ ಅಭ್ಯರ್ಥಿಯಾದ ಇವತ್ತು ಅವ್ರನ್ನ ಹೆಚ್ಚು ಬಹುಮತದಿಂದ ಗೆಲ್ಲಿಸೋ ದೃಷ್ಟಿಯಿಂದ ಎರಡು ಪಕ್ಷಗಳು ಸಮ್ಮಿಳಿತರಾಗಿ ಇವತ್ತು nelamangala ತಾಲೂಕಾದ್ಯಂತ ಎಲ್ಲ ಶಿಕ್ಷಕ ವರ್ಗದವರು ಮತ್ತು ಎಲ್ಲ ಅಧಿಕಾರಿ ವರ್ಗದವರು ಅವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಅವರಿಗೆ ಮತ ನೀಡಿ ಮುಂದಿನ ನಮ್ಮ ಒಂದು ಭಾರತ ದೇಶದ ರಾಜ್ಯದ ಭವಿಷ್ಯದ ದೃಷ್ಟಿಯಿಂದ ಅವರ ಅಖಂಡ ಬಹುಮತದಿಂದ ಜಯಶೀಲ ಮಾಡಬೇಕು ಅಂತ ಈ ಮೂಲಕ ನಾನೊಂದು ಕೇಳ್ಕೊತಾ ಇದ್ದೀನಿ. ಅವರು MP ರಂಗನಾಥರವರು, ಅವರ ಸಂಖ್ಯೆ 2. ದಯಮಾಡಿ ಅವರಿಗೆ ಅಮೂಲ್ಯವಾದ ಮತಗಳನ್ನು ನೀಡುವುದರ ಮೂಲಕ ಯಶಸ್ವಿಯಾಗಿ ಪ್ರಥಮ ಪ್ರಾಶಸ್ತ್ಯ ನೀಡಬೇಕು ಅಂತ ದಯವಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ಎಲ್ಲ ಅಧಿಕಾರಿ ವರ್ಗದವರೆಗೂ ಶಿಕ್ಷಕ ವರ್ಗದವರೆಗೂ ಕೇಳ್ತಾ ಇದ್ದೀನಿ.